ಕೋಳೂರಿನಲ್ಲಿ 4 ವರ್ಷಗಳಿಂದ ಪ್ರಾರಂಭವಾದಂತಹ ಕೋಳೂರು ಸೇತುವೆಯ ಕೆಲಸವನ್ನ ಮುಗಿಸಬೇಕು. ನಂತೂರಿನಲ್ಲಿ ಆಗತಕ್ಕಂತಹ ಆ ಮೇಲ್ ಸೇತುವೆಯನ್ನ ಕಾಲಮಿತಿಯೊಳಗೆ ಮುಗಿಸಬೇಕು ಎಂಬ ಬೇಡಿಕೆಯನ್ನ ಮುಂದಿಟ್ಟುಕೊಂಡು ಪ್ರತಿಭಟನೆ ಮಾಡುವಾಗ ಪೊಲೀಸ್ ಕಮಿಷನರ್ ಅವರು ನಾವು 13-11-2024ರಂದು ಮನವಿಯನ್ನು ಸಲ್ಲಿಸಿದರೂ ಕೂಡ ನಮ್ಮ ಪ್ರತಿಭಟನೆಗೆ ಮತ್ತೆ 16 ದಿವಸ, 13 ದಿವಸ ಸಮಯ ಇತ್ತು. ಬಂಧುಗಳೇ, ಈ ಪೊಲೀಸ್ ವ್ಯವಸ್ಥೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ ನೀವೇ ಆಲೋಚನೆ ಮಾಡಿ. 13 ದಿವಸಕ್ಕಿಂತ ಮುಂಚೆ ಕೊಟ್ಟಂತಹ ನಮ್ಮ ಅನುಮತಿಯನ್ನ ಒಂದು ದಿವಸ ಮುಂಚಿತವಾಗಿ, ಪ್ರತಿಭಟನೆ ಒಂದು ದಿವಸ ಮುಂಚಿತವಾಗಿ ಅನುಮತಿಯನ್ನ ನಿರಾಕರಿಸಿದ್ದೆ ಅಂತ ಹೇಳಿ ನಮ್ಗೆ ಒಂದು ಹಿಂಬರವನ್ನ ಕೊಡ್ತಾರೆ. ಬಂಧುಗಳೇ, ಈ ರೀತಿಯಾದಂತಹ ವಿಚಾರವನ್ನ ನಿಮ್ಮ ಮುಂದಿಡುವುದು ಯಾಕೆ ಅಂತ ಹೇಳಿದ್ರೆ, ಈ ಪೊಲೀಸ್ ವ್ಯವಸ್ಥೆ ಮಂಗಳೂರು ನಗರದ ಆಯುಕ್ತರಾಗಿರುವಂತಹ ಅಗರ್ವಾಲ್ ಮತ್ತು DCP ಆದಂತಹ ಗೋಯಲ್ ರವರ ಕಾರ್ಯನಿರ್ವಹಣೆ ಬಗ್ಗೆ ನಾವು ಅವರ ಕಾರ್ಯನಿರ್ವಹಣೆಯನ್ನು ಆಕ್ಷೇಪ ಇದ್ದೇವೆ, ಇದನ್ನ ಖಂಡಿಸ್ತಾ ಇದ್ದೇವೆ. ಬಂಧುಗಳೇ, ನಾವು ಕೋಳೂರು ಸೇತುವೆ ಪಕ್ಕದಲ್ಲಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಒಂದು ಬದಿಯಲ್ಲಿ ಸಾರ್ವಜನಿಕ ಹಿತಾಸಕ್ತಿಯನ್ನ ಗಮನದಲ್ಲಿಟ್ಟುಕೊಂಡು ಸಾಧಾರಣ ಒಂದು ಅಂದಾಜು 50ರಿಂದ 75 ಜನ ಮೈಕ್ ಉಪಯೋಗಿಸದೆ, ಟೆಂಟ್ ಹಾಕದೆ, ಸುಡು ಬಿಸಿಲಲ್ಲಿ ಕುಳಿತುಕೊಂಡು ಪ್ರತಿಭಟನೆಯನ್ನ ಮಾಡಿದೆವು. ಆದರೆ ಪೊಲೀಸ್ ಅಗರ್ವಾಲ್ ಕಾವೂರು ವ್ಯಾಪ್ತಿಯತಕ್ಕಂತಹ ಒಬ್ಬ PC suo motu ಕೇಸನ್ನ ಕೊಡ್ತಾ ಇದೆ ಅಂತ ಹೇಳಿದ್ರೆ, ಇದಕ್ಕಿಂತ ನಾಚಿಕೆ ಕೆಟ್ಟ, ಲಜ್ಜೆ ಕೆಟ್ಟ ವ್ಯವಸ್ಥೆ ಏನಿದೆ? ಯಾಕೆಂತ ಹೇಳಿದ್ರೆ, ಆ FIR ನಲ್ಲಿ ಬರೆಯುತ್ತಾರೆ, ಇದರಿಂದ ವಾಹನ ಸಂಚಾರಕ್ಕೆ ಮತ್ತೆ ಜನಸಾಮಾನ್ಯರಿಗೆ ತೊಂದರೆ ಆಗಿದೆ ಅಂತೇಳಿ. ಯಾವೊಬ್ಬ ವಾಹನ ಸಂಚಾರದ ಚಾಲಕನಾಗಲಿ, ಯಾವೊಬ್ಬ ಸಾರ್ವಜನಿಕ ವ್ಯಕ್ತಿಯಾಗಲಿ ಒಂದು ದೂರನ್ನ ಕೊಟ್ಟಿರುವುದಿಲ್ಲ. ಈ ಪೊಲೀಸ್ ವ್ಯವಸ್ಥೆ ಪ್ರತಿಭಟನೆಯನ್ನ ಹತ್ತಿಕ್ಕಬೇಕು, ಪ್ರತಿಭಟನೆ ಮಾಡುವವರ ಹಕ್ಕನ್ನ ದಮನಿಸಬೇಕು, ಸರ್ಕಾರದ ವಿರುದ್ಧ ನಾವು ಮಾತಾಡಬಾರದು, ಸರ್ಕಾರವನ್ನ ಎಚ್ಚರಿಸಬಾರದು ಎಂಬ ಏಕೈಕ ಉದ್ದೇಶದಿಂದ ಬಿಜೆಪಿ ಪಕ್ಷದ ಲೋಕಸಭಾ ಸದಸ್ಯರು ಮತ್ತು ವಿಧಾನಸಭೆಯ ಪರಿಷತ್ತಿನ ಸದಸ್ಯರ ಪರವಾಗಿ ಇವರು ವಕಾಲತನ್ನ ಮಾಡ್ತಾ ಇರ್ತಾರೆ. ಬಂಧುಗಳೇ, ನೀವು ಆಲೋಚನೆ ಮಾಡಿ. ತೊಕ್ಕೋಟಿನಲ್ಲಿ ಎಡಪಕ್ಷದ ಸದಸ್ಯರು ಕಲ್ಲಡ್ಕ ಪ್ರಭಾಕರ ಭಟ್ರ ಅವರ ದ್ವೇಷಪೂರಿತ ಭಾಷಣದ ವಿರುದ್ಧ ಪ್ರತಿಭಟನೆ ಮಾಡಲಿ ಮುಂದಾದಾಗ ಅಲ್ಲಿ ಕೂಡ ಎಡಪಕ್ಷದ ಸದಸ್ಯರ ಮೇಲೆ ಕೇಸನ್ನ ದಾಖಲಿಸ್ತಾರೆ. ತದನಂತರ ಮಂಗಳೂರಿನ ಮಿನಿ ವಿಧಾನಸೌಧದ ಎದುರಲ್ಲಿ ಪ್ಯಾಲೆಸ್ತೇನ್ ಘಟನೆಯ ಬಗ್ಗೆ, ಪ್ಯಾಲೆಸ್ತೇನ್ ಕದನವನ್ನ ನಿಲ್ಲಿಸಬೇಕು, ಅಲ್ಲಿ ಶಾಂತಿಯನ್ನ ಮರುಸ್ಥಾಪಿಸಬೇಕೆಂಬ ಏಕೈಕ ಉದ್ದೇಶವನ್ನ ಇಟ್ಟುಕೊಂಡು ಭಾರತ ದೇಶವು ಕೂಡ ಪ್ಯಾಲೆಸ್ತೇನ್ ಪರವಾಗಿ ಬ್ರಿಕ್ಸ್ ರಾಷ್ಟ್ರದಲ್ಲಿ ನಡೆತಕ್ಕಂತ ಅಲ್ಲಿ ಕೂಡ ಆ ಬಲವಾದ ಪ್ರತಿಪಾದನೆಯನ್ನ ಮಾಡಿದೆ. ಆದರೆ ಅಲ್ಲಿ ಪ್ರತಿಭಟನೆಗೆ ಹಕ್ಕನ್ನ ನಿರಾಕರಿಸಿ ಅಲ್ಲಿ ಕೂಡ ಎಡಪಕ್ಷಗಳ 11 ಜನರ ಮೇಲೆ ಮೊಕದ್ದಮೆಯನ್ನ ದಾಖಲಿಸ್ತಾರೆ. ಕೂಳೂರಿನಲ್ಲಿ ನಡೆದಂತಹ ಪ್ರತಿಭಟನೆ ವಿರುದ್ಧ ಪ್ರತಿಭಟಿಸಿದಾಗ ಮುನೀರ್ ಕಾಟಿಪಲ್ಲ ಏಕೈಕ ವ್ಯಕ್ತಿ ಮತ್ತು ಇತರರು ಅಂತ ಹೇಳಿ ಅಲ್ಲಿ ಕೂಡ ಕೇಸನ್ನ ದಾಖಲಿಸ್ತಾರೆ. ಈ ಇತರರು ಅಂತ ಹೇಳಿ ಹೇಳುವಾಗ ಇದರಲ್ಲಿ ನಾನು ಇದ್ದೆ, ಮಂಜುಳಾ ನಾಯ್ಕ ಇದ್ದರು, ದಯಾನಂದ ಶೆಟ್ಟಿ ಇದ್ದರು, ಸುನೀಲ್ ಬಜಾಲ್ ಇದ್ದರು. ಅದೇ ರೀತಿ ಅನೇಕ ಜನಪರ ಕಾರ್ಯ ಪ್ರತಿಭಟನೆಯನ್ನ ಜನ ಸಮೂಹದ ಮಧ್ಯದಲ್ಲಿ ನಿಂತುಕೊಂಡು ರೇಷನ್ ಕಾರ್ಡ್ ಆಗಲಿ ಇನ್ನಿತರ ಯಾವುದೇ ವಿಚಾರದ ಬಗ್ಗೆ ಹೋರಾಟವನ್ನ ನಡೆಸಿಕೊಡುವಂತ ವ್ಯಕ್ತಿಗಳ ವಿರುದ್ಧ ಕೇಸ್ ಮೊಕದ್ದಮೆಯನ್ನ ದಾಖಲಿಸಿದ್ರೆ ನಾವೇನು ಸುಮ್ಮನೆ ಇರ್ತೇವ? ನಿಮ್ಮ ಖಾಕಿ ಖದರಿಗೆ ನಮ್ಮ ಖಾದಿ ಖದರ್ ಕೂಡ ಯಾವ ರೀತಿ ಇದೆ ಅಂತ ನಾವು ತೋರಿಸ್ತೇವೆ. ಯಾಕೆ ನೀವು ಕೇಸನ್ನ ದಾಖಲು ಮಾಡಿದ್ರು ಕೂಡ ಮುನೀರ್ ಕಾಟಿಪಲ್ಲರವರನ್ನು ಯಾಕೆ ಬಂಧಿಸಲಿಲ್ಲ? ಯಾಕೆ ನಿಮ್ಗೆ ಎಫ್ಐಆರ್ ದಾಖಲಾದ ಕೂಡಲೇ ಬಂಧಿಸಲಿಕ್ಕೆ ಆಗುವುದಿಲ್ವಾ? ಒಂದು ಸಲ ನೀವು ಬಂಧಿಸಿ ನೋಡಿ. ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಮಾನ ಮನಸ್ಕರು ಮತ್ತು ಪ್ರಗತಿಪರರು ಎದ್ದುಕೊಂಡು ನಾವು ಹೋರಾಟಕ್ಕೆ ಇಳಿಯುತ್ತೇವೆ. ಮುಂದಿನ ದಿನದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವಾರು ಭಾಗದಲ್ಲಿ, ಜಿಲ್ಲೆಯ ಉಡುಪಿ ಜಿಲ್ಲೆಯಲ್ಲಿ ಕೂಡ ಅಗರ್ವಾಲ್ ಹಟಾವೋ, ಅಗರ್ವಾಲನ್ನ ಅಮಾನತುಗೊಳಿಸಿ ಇಲ್ಲಿಂದ ತೆಗೆಯಬೇಕೆಂತೇಳಿ ಹೋರಾಟ ಇನ್ನಷ್ಟು ಬಲವಾಗ್ತದೆ. ಇದನ್ನ ಅಗರ್ವಾಲ್ ವಿರಮಿಸುವವರೆಗೆ, ಇಲ್ಲಿಂದ ವರ್ಗಾವಣೆ ಆಗುವವರೆಗೆ ನಾವು ವಿಚಾರದಲ್ಲಿ ಸುಮ್ಮನೆ ಕೂರುವುದಿಲ್ಲ ಅಂತೇಳಿ ಎಂಬ ಎಚ್ಚರಿಕೆಯನ್ನು ಕೊಡುತ್ತಾ, ಈ ಬಗ್ಗೆ ಸರ್ಕಾರ ಗಮನ ಹರಿಸಿ ಕೂಡಲೇ ಕಮಿಷನರ್ ಅಗರ್ವಾಲ್ರನ್ನ ವರ್ಗಾವಣೆ ಮಾಡಬೇಕೆಂದು ಹೇಳಿ ಒತ್ತಾಯಿಸ್ತಾ ಇದ್ದೇವೆ ಹಾಗೂ ಕಮಿಷನರ್ ನೀತಿಯನ್ನ ಖಂಡಿಸ್ತೇನೆ.